ಬದುಕೆನ್ನುವುದು ಭಾವನೆಗಳ ಶರಬಂಧ, ಹೂವಿನ ಹಾಸಿಗೆಯಲ್ಲ, ಕಲ್ಲು ಮುಳ್ಳುಗಳ ದಾರಿ. ಬದುಕು ಕಟ್ಟಿಕೊಳ್ಳಲು ಈ ದಾರಿ ಸವಿಸಿದ ಹಲವು ಸಾಧಕರಿಗೆ ದಾರಿದೀಪವಾದವಳು ತಾಯಿ ಭಾರತಿ. ಮೇರು ಸಾಧಕರ ಜೀವನದ ಪಥದಲ್ಲಿ ಸಾಗಿ ಯಶಸ್ಸು ಕಂಡ ಅಪ್ಪಟ ಸಂಘ ಸಾಧಕ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಪಟ್ಟೆ ಉಮೇಶ್ ಶೆಟ್ಟಿ.
ಸಾವಿರದ ಒಂಬೈನೂರ ಎಂಬತ್ತೈದನೇ ಅಲ್ಲಿ ನಾವು ಸಹಕಾರಿ ಸಂಘಕ್ಕೆ ಪದಾರ್ಪಣೆ ಮಾಡುವಾಗ ನಮ್ಮ ಬ್ಯಾಂಕ್ ಬಹಳ ನಷ್ಟದಲ್ಲಿತ್ತು. ನಷ್ಟದ ಅಲ್ಲದೆ ನಮ್ಮ ಸಿಬ್ಬಂದಿ ವರ್ಗದವರ ಸಮಸ್ಯೆಗಳು, ಹಾಗೆಯೇ ನಮ್ಮ ಊರಿನ ಜನಗಳ ಎಲ್ಲರ ಸಮಸ್ಯೆಯಿಂದಾಗಿ ಬ್ಯಾಂಕ್ ಬಹಳ ಕೆಳಮಟ್ಟಕ್ಕೆ ಇಳಿದಿತ್ತು. ಆ ಸಮಯದಲ್ಲಿ ನಮಗೆ ಮಾರ್ಗದರ್ಶಕರಾಗಿ ರಾಜೇಂದ್ರ ಕುಮಾರರು ಮತ್ತು ನಮ್ಮ ಪಾರ್ಟಿಯ ನೇತಾರರೆಲ್ಲ ಸೇರಿ ನಮಗೆ ಮಾರ್ಗದರ್ಶನ ಮಾಡಿದರು. ಹಾಗೆಯೇ ನಮ್ಮ ಕಾನೂನು ತಜ್ಞ ಸಲಹೆಗಾರರಾದ ಶಿವಪ್ರಸಾದ್ರವರು ಕೂಡ ಇದಕ್ಕೆ ನಮಗೆ ಬಹಳ ಉತ್ತಮ ರೀತಿಯಲ್ಲಿ ನಮ್ಮನ್ನು ನಡೆಸಿಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟರು.
ಸಾವಿರದ ಒಂಬೈನೂರ ಅರವತ್ತರಿಂದ ಆರಂಭಗೊಂಡು ಅರವತ್ತ ನಾಲ್ಕು ಸಂವತ್ಸರಗಳನ್ನು ಕಂಡಿರುವ ನಮ್ಮ ನೆಲ್ಯಾಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಭ್ಯುದಯದ ಹರಿಕಾರ, ಬ್ಯಾಂಕಿನ ಅಧ್ಯಕ್ಷರಾಗಿ ಸತತ ಮೂವತ್ತು ವರ್ಷಗಳಿಂದ ಮುನ್ನಡೆಸಿದ ನಗುಮುಗದ ನೇರ ನಡೆನುಡಿಯ ಸಜ್ಜನ ಸಾರಥಿ, ಸಂಕಷ್ಟದ ಅಂಚಿನಲ್ಲಿದ್ದ ಸಂಘಕ್ಕೆ ಪುನಶ್ಚೇತನ ನೀಡಿ ಭೀಮಬಲ ತುಂಬಿದ ಮಹಾಚೇತನ. ಪ್ರಸ್ತುತ ಅರವತ್ತೈದರ ಅಂಚಿನಲ್ಲಿರುವ ಪಟ್ಟೆ ಉಮೇಶ್ ಶೆಟ್ಟರು ಕಡಬ ತಾಲೂಕಿನ ನೆಲ್ಯಾಡಿ ಗ್ರಾಮದ ಪಟ್ಟೆ ಎಂಬ ಪುಟ್ಟ ಊರಿನಲ್ಲಿ ನೆಲೆಕಂಡವರು. ದಿವಂಗತ ಮೂಡಂಬೈಲು ಸರಸ್ವತಿಯಮ್ಮ ಮತ್ತು ಪಟ್ಟೆ ನಾರಾಯಣ ಶೆಟ್ಟರ ಬದುಕಿನ ಭಾಗ್ಯದೀವಿಗೆಯಾದವರು. ಕೃಷಿಕ ಕುಟುಂಬದ ಹಿನ್ನೆಲೆ ಬದುಕಿನ ಭಾವನಾತ್ಮಕ ಸಂಬಂಧಗಳ ಸೃಷ್ಟಿಗೆ ನಾಂದಿಯಾಯಿತು. ಉಪ್ಪಿನಂಗಡಿ ಸಂತ ಫಿಲೋಮಿನ ಶಾಲೆಯಲ್ಲಿ ಪ್ರಾಥಮಿಕ, ಉಪ್ಪಿನಂಗಡಿ ಸರಕಾರಿ ಪ್ರೌಢಶಾಲೆಯಲ್ಲಿ ಪ್ರೌಢಶಿಕ್ಷಣ ಮುಗಿಸಿದರು. ಉತ್ತಮ ಕ್ರೀಡಾಪಟುವಾಗಿ ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಹಲವಾರು ಪದಕಗಳನ್ನು ಪಡೆದರು. ಉನ್ನತ ಶಿಕ್ಷಣವಾಗಿ ಮಂಗಳೂರಿನಲ್ಲಿ ಎಲೆಕ್ಟ್ರಾನಿಕ್ ಡಿಪ್ಲೊಮಾ ಪೂರೈಸಿದ ಶೆಟ್ಟರನ್ನು ಮತ್ತೆ ಕೈಬೀಸಿ ಕರೆದುದು ಮಾತೃಭೂಮಿಯ ಮಣ್ಣಿನ ಋಣ. ಕಡುಬಡತನದ ಕುಟುಂಬಕ್ಕೆ ಆಸರೆಯಾಗಿ ಪಟ್ಟೆಯ ಪುಟ್ಟ ಊರಿನಲ್ಲಿ ಗೂಡು ಕಟ್ಟಿ ಕೃಷಿಕರಾಗಿ ನೆಲೆ ಕಂಡುಕೊಂಡರು. ಎಳವೆಯಿಂದಲೇ ಸಾಮಾಜಿಕ ತುಡಿತವನ್ನು ಹೊಂದಿದ ಶೆಟ್ಟರು ಮುಂದೆ ಸಂಘ ಪರಿವಾರದ ಸಂಘಟನೆಯಲ್ಲಿ ತೊಡಗಿಸಿಕೊಂಡರು. ಹಲವು ಸಾಮಾಜಿಕ ಕ್ರಾಂತಿಗಳಲ್ಲಿ ಮೊದಲಿಗರಾದರು. ಭಾರತೀಯ ಜನತಾ ಪಕ್ಷದ ಸಕ್ರಿಯ ಕಾರ್ಯಕರ್ತರಾಗಿ ಹಲವು ಹುದ್ದೆಗಳನ್ನು ನಿಭಾಯಿಸಿದ ಇವರು ಈಗಲೂ ಸಂಘ ಪರಿವಾರದ ಆರಾಧಕ. ಸಕ್ರಿಯ ರಾಜಕಾರಣಿಯಾಗಿ ಶೈಕ್ಷಣಿಕ ಸಾಧಕನೆನಿಸಿಕೊಂಡರು. ಏಳು ವರ್ಷಗಳ ಕಾಲ ಪಡಬೆಟ್ಟು ಶಾಲೆಯ ಅಭಿವೃದ್ಧಿಗೆ ಶ್ರಮಿಸುವುದರೊಂದಿಗೆ ಗ್ರಾಮೀಣ ವಿದ್ಯಾರ್ಥಿಗಳ ಮುಂದುವರಿದ ಕಲಿಕೆಗಾಗಿ ಪಡಬೆಟ್ಟು ಪ್ರೌಢಶಾಲೆಯನ್ನು ಆರಂಭಿಸಿದ ಹೆಗ್ಗಳಿಕೆ ಶೆಟ್ಟರದು. ಧಾರ್ಮಿಕ ಮುಂದಾಳವಾಗಿ ಗುರುತಿಸಿಕೊಂಡ ಶೆಟ್ಟರು ನೆಲ್ಯಾಡಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಕೋಶಾಧಿಕಾರಿ ಹುದ್ದೆ ನಿರ್ವಹಿಸಿದ ಅನುಭವಿ. ಯುವ ಮನಸ್ಸುಗಳನ್ನು ಬೆಸೆದ ಯುವಕ ಮಂಡಲದ ಸ್ಥಾಪಕರಾಗಿ, ವಿಶ್ವ ಹಿಂದೂ ಪರಿಷತ್ತಿನ ಪ್ರಮುಖರಾಗಿ, ಬಂಟರ ಸಂಘದ ನೇತಾರನಾಗಿ ಹಲವು ಸಾಮಾಜಿಕ ಜವಾಬ್ದಾರಿಗಳಿಗೆ ಹೆಗಲಾದ ಶೆಟ್ಟರ ಮುಂದುವರಿದ ಪ್ರಯಾಣ ಸಹಕಾರಿ ಸಂಘದೆಡೆ. ಎಲ್ಲರಿಗೂ ನಾನು, ನನಗಾಗಿ ಎಲ್ಲರೂ ಎನ್ನುವ ಸಹಕಾರಿ ತತ್ವದ ಸಂದೇಶದೊಂದಿಗೆ ನಷ್ಟದಲ್ಲಿದ್ದ ನೆಲ್ಯಾಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ಹೆಗಲಾದರು. ಸಂಸ್ಥೆಯನ್ನು ಮೇಲಕ್ಕೆತ್ತಬೇಕೆಂಬ ಪಣತೊಟ್ಟು ಹಲವಾರು ಸಹಕಾರಿಗಳನ್ನು ಸಂಘಟಿಸಿ ಈ ಸಂಘದ ಆಡಳಿತ ಚುಕ್ಕಾಣಿಯನ್ನು ಹಿಡಿದು ಹದಿಮೂರು ಒಂದು ಸಾವಿರದ ಒಂಬೈನೂರ ತೊಂಬತ್ತೈದರಂದು ಅಧ್ಯಕ್ಷರಾದರು. ಅಜಾತಶತ್ರುವಾಗಿ ಪಕ್ಷ, ಜಾತಿ, ಧರ್ಮ, ಮತಗಳ ಭೇದ ಮರೆತು ಎಲ್ಲರೊಂದಿಗೆ ಬೆರೆತು ಒಂದಾಗುವುದರೊಂದಿಗೆ ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ನಿರಂತರವಾಗಿ ಸಂಘದ ಅಧ್ಯಕ್ಷರಾಗಿ ಜನಮನ್ನಣೆ ಗಳಿಸಿ ಏಕಮೇವ ಅದ್ವಿತೀಯ ನಾಯಕನಾಗಿ ಮುನ್ನಡೆಸಿದರು. ಸುವರ್ಣ ಸಂಭ್ರಮದ ನೆನಪಿಗಾಗಿ ಗೋಳಿತೊಟ್ಟು ಶಾಖೆಯ ನೂತನ ಕಟ್ಟಡ ಸುವರ್ಣ ಸೌಧದ ನಿರ್ಮಾತೃಗಳಾದರು. ನೆಲ್ಯಾಡಿ ಕೇಂದ್ರ ಕಚೇರಿಯಲ್ಲಿ ನಾಲ್ಕು ಕೋಟಿ ರು ವೆಚ್ಚದಲ್ಲಿ ನೂತನ ಸುಸಜ್ಜಿತ ಕಟ್ಟಡ ಕಲ್ಪವೃಕ್ಷ ಸಹಕಾರಿ ಸೌಧವನ್ನು ಲೋಕಾರ್ಪಣೆಗೊಳಿಸುವಲ್ಲಿ ಯಶಸ್ವಿಯಾದರು. ಇದೀಗ ಶಿರಾಡಿಯ ಬಹುದಿನಗಳ ಬೇಡಿಕೆ ಕಲ್ಪತರು ಸಹಕಾರಿ ಸೌಧವನ್ನು ನಿರ್ಮಾಣಗೊಳಿಸಿ ಲೋಕಾರ್ಪಣೆಗೊಳಿಸುವಲ್ಲಿ ಸಾರ್ಥಕತೆ ಪಡೆದ ಕೀರ್ತಿ ಇವರದು. ಪ್ರತಿಯೊಬ್ಬ ಬ್ಯಾಂಕಿನ ಕಚೇರಿಯಲ್ಲಿ ಲಭ್ಯರಿದ್ದು ಜನಮಾನಸದಲ್ಲಿ ಭರವಸೆ ಮೂಡಿಸಿದ ಅಪೂರ್ವ ದಣಿವರಿಯದ ಜನನಾಯಕ.
ಅಧ್ಯಕ್ಷರಾಗಿ ಆದ ಸಂದರ್ಭದಲ್ಲಿ ನಮ್ಮ ನೆಲ್ಯಾಡಿ ಕೃಷಿ ಪತ್ತಿನ ಸಹಕಾರಿ ಸಂಘವು ಸಾಧಾರಣ ಐವತ್ತು ಲಕ್ಷ ರೂಪಾಯಿಯಲ್ಲಿ ನಷ್ಟದಲ್ಲಿರ್ತದೆ. ಈ ಐವತ್ತು ಲಕ್ಷ ರೂಪಾಯಿ ನಷ್ಟದಲ್ಲಿದ್ದಾಗ ಪಡಿತರ ಸಾಮಗ್ರಿಗಳನ್ನು ಏಳು ಗ್ರಾಮಗಳಿಗೆ ಪಡಿತರ ಸಾಮಗ್ರಿಗಳನ್ನು ತರಬೇಕಿದ್ರೆ ಇಲ್ಲಿ ಹಣಕಾಸಿನ ವ್ಯವಸ್ಥೆಯು ಬಹಳ ಕುಂಠಿತವಾಗಿರ್ತದೆ. ಈ ಸಂದರ್ಭದಲ್ಲಿ ಚುನಾಯಿತರಾದ ಮೊದಲ ಅಧ್ಯಕ್ಷರಾದ ಉಮೇಶ್ ಶೆಟ್ಟಿ ಪಟ್ಟೆಯವರು ಊರಿನ ಎಲ್ಲ ಗ್ರಾಮಸ್ಥರ ಮುಖಂಡರನ್ನ ಭೇಟಿ ಮಾಡಿ ಕೇಂದ್ರ ಸರ್ಕಾರಿ ಅಧ್ಯಕ್ಷರಾದಂತಹ ರಾಜೇಂದ್ರ ಕುಮಾರ್ ಅವರನ್ನು ಭೇಟಿಯಾಗಿ ಹಣಕಾಸಿನ ವ್ಯವಸ್ಥೆಯನ್ನು ಕ್ರೋಢೀಕರಿಸಿ ಪಡಿತರ ವ್ಯವಸ್ಥೆಯನ್ನು ಸರಿಗೂಡಿಸಲು ಪ್ರಯತ್ನಿಸುತ್ತಾರೆ.
ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರದಲ್ಲಿ ಶೇಕಡ ನೂರು ಸಾಲ ವಸೂಲಾತಿಗಾಗಿ ಕೇಂದ್ರ ಸಹಕಾರಿ ಬ್ಯಾಂಕಿನ ಪ್ರಶಸ್ತಿ, ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಮತ್ತೊಮ್ಮೆ ಶೇಕಡ ನೂರು ಸಾಲ ವಸೂಲಾತಿಗಾಗಿ ಕೇಂದ್ರ ಸಹಕಾರಿ ಬ್ಯಾಂಕಿನ ಪ್ರಶಸ್ತಿ, ಐದು ವರ್ಷಗಳಿಂದ ನಿರಂತರ ಅತ್ಯುತ್ತಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಪ್ರಶಸ್ತಿ ಪಡೆದ ಹೆಗ್ಗಳಿಕೆ, ಇಪ್ಪತ್ತೇಳು ವರ್ಷಗಳಿಂದ ಕೇಂದ್ರ ಸಹಕಾರಿ ಬ್ಯಾಂಕಿನ ಮಹಾಸಭೆಯಲ್ಲಿ ಭಾಗವಹಿಸಿದ ಕಾರಣಕ್ಕಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದ Dr ಎಂಎನ್ ರಾಜೇಂದ್ರ ಕುಮಾರ್ ಅವರಿಂದ ವಿಶೇಷ ಸನ್ಮಾನ. ಎರಡು ಸಾವಿರದ ಇಪ್ಪತ್ತರಲ್ಲಿ ಮಂಗಳೂರಿನಲ್ಲಿ ನಡೆದ ರಾಜ್ಯಮಟ್ಟದ ಸಹಕಾರಿ ಸಪ್ತಾಹ ಕಾರ್ಯಕ್ರಮದಲ್ಲಿ ಸಹಕಾರಿ ಇಲಾಖೆಯಿಂದ ಉತ್ತಮ ಕೃಷಿ ಪತ್ತಿನ ಸಹಕಾರಿ ಸಂಘ ಪ್ರಶಸ್ತಿ. ಇವೆಲ್ಲವೂ ಪಟ್ಟೆ ಉಮೇಶ್ ಶೆಟ್ಟರ ನೇತೃತ್ವದಲ್ಲಿ ನೆಲ್ಯಾಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಮುಡಿಗೇರಿಸಿದ ಪ್ರಶಸ್ತಿಗಳು.
ಆಡಳಿತಾತ್ಮಕವಾಗಿ ರಾಜಿ ಮಾಡಿಕೊಳ್ಳದ ಶೆಟ್ಟರು ನಿರಂತರ ಜನಸಂಪರ್ಕದಿಂದ ಸಂಸ್ಥೆಯನ್ನು ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಸಿದರು.
ರಾಷ್ಟ್ರೀಯ ಬ್ಯಾಂಕ್ ಅಂದರೆ ಜನಗಳಿಗೆ ಸರಿಯಾದ ಸವಲತ್ತುಗಳನ್ನು ಕೊಟ್ಟರೆ ನಮ್ಮ ಸೇವಾ ಸಹಕಾರ ಸಂಘಕ್ಕೆ ಬರುವಂಥ ಜನ ಜಾಸ್ತಿ. ನಮ್ಮ ಸ ನ್ಯಾಷನಲ್ ಬ್ಯಾಂಕಿಗಳಿಗಿಂತ ನಮ್ಮ ಅಲ್ಲಿಗೆ ಬರುವಂಥ ಜಾಸ್ತಿ. ಅಂದರೆ ಬೇಗ ಆಗ್ತದೆ, ಸಡನ್ ಆಗ್ತದೆ, ಮತ್ತು ಕಂಡಾಬಟ್ಟೆ ಅದಕ್ಕೆ ರೆಕಾರ್ಡ್ಸನ್ನೆಲ್ಲ ಕೊಡುವಂಥ ಒಂದು ಪರಿಸ್ಥಿತಿ ಬರ್ತಾ ಇರಲಿಲ್ಲ ನಮಗೆ. ನಾವು ಅವರ ಜನಗಳ ವ್ಯವಸ್ಥೆಯಲ್ಲಿ ಅವರಿಗೆ ಅವ್ರಿಗೆ ಏನಾದರೂ ಅವರ ಸಾಲ ಬೇಕಾದರೆ ನಾವು ಖಾಲಿ ಎನ್ ಸಿ ಎಸ್ ಮಾಡಿ ಡಿ ಸಿ ಸಿ ಬ್ಯಾಂಕಿನಿಂದ ನಮಗೆ ಲೋನ್ ಕೊಡಲಿಕ್ಕಾಗ್ತದೆ.
ಭಗವಂತನ ಅನುಗ್ರಹ, ಸಾಧಿಸಿದ ಸತ್ಕರ್ಮದ ಫಲವಾಗಿ ಅಲ್ಪ ಅನಾರೋಗ್ಯದ ನಡುವೆಯೂ ಸಂತೃಪ್ತ ಬದುಕನ್ನು ಸಾಧಿಸಿದ ಸುದೈವಿ ನಮ್ಮ ಉಮೇಶಣ್ಣ.
ಈ ಸಂದರ್ಭದಲ್ಲಿ ವಿಶೇಷವಾಗಿ ಉಮೇಶ್ ಶೆಟ್ಟಿಯವರ ಮೂವತ್ತು ವರ್ಷಗಳ ಅವಧಿಯಲ್ಲಿ ಅಧ್ಯಕ್ಷರಾಗಿ, ಅದರೊಟ್ಟಿಗೆ ಅವರ ಸಹಪಾಠಿಗಳಾಗಿ ಎಲ್ಲ ನಿರ್ದೇಶಕರು ಮತ್ತು ನಮ್ಮ ಸಿಇಒ ಅವರು, ಮೊದಲು ಸಿಇಒ, ಎರಡನೇ ಸಿಇಒ, ಮೂರನೇ ಸಿಇಒ ಅಂತ ಹೇಳಿ ಏನೇನು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಿದ್ದಾರ ಅವರ ಸಹಕಾರದಲ್ಲಿ ಮತ್ತು ಈಗಿನ ನಮ್ಮ ಸಿಬ್ಬಂದಿ ವರ್ಗ ವಿಶೇಷವಾಗಿ ನಾವು ಹೇಳಲೇಬೇಕು. ಯಾಕಂತ ಹೇಳಿದ್ರೆ ಈಗಿನ ಸಿಬ್ಬಂದಿ ವರ್ಗ ನೂರಕ್ಕೆ ನೂರು ಪರ್ಸೆಂಟ್ ಸಾಲ ವಸೂಲಾತಿಯನ್ನ ಮಾಡಿ ನಮ್ಮ ಬ್ಯಾಂಕಿಗೆ ಒಂದು ಕೀರ್ತಿಯನ್ನ ಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಆಡಳಿತ ಮಂಡಳಿ ಮತ್ತು ನಮ್ಮ ಸಿಬ್ಬಂದಿ ವರ್ಗದವರಿಗೆ ವಿಶೇಷವಾಗಿ ಅಭಿನಂದನೆಗಳು.
ಬಹುಕಾಲದ ಹಿಂದೆಯೇ ಪತ್ನಿ ಶಾರದರನ್ನು ಕಳೆದುಕೊಂಡರೂ ಕಷ್ಟಕಾಲದ ಜೀವನದ ನಡುವೆ ಮಗಳು ಸಂಧ್ಯಾ ಮತ್ತು ಸೌಜನ್ಯ, ಪುತ್ರ ಸಂದೀಪ್, ಸೊಸೆ ಪವಿತ್ರ, ಅಳಿಯಂದಿರಾದ ಪ್ರಮೋದ್, ದಿಲೀಪ್, ಮೊಮ್ಮಕ್ಕಳಾದ ಅದ್ವೈತ್, ಲಿಯಾನ್ಶಾರೊಂದಿಗೆ ನೆಮ್ಮದಿಯ ಜೀವನ ಕಂಡುಕೊಂಡ ಸಂತೃಪ್ತ ಕುಟುಂಬದ ಯಜಮಾನರು. ವಸುದೇವ ಕುಟುಂಬಕಂ ಎನ್ನುವಂತೆ ಇಡೀ ಸಮಾಜವು ನಿಮ್ಮೊಂದಿಗಿದೆ. ನಿಮ್ಮ ನೆಮ್ಮದಿಯ ಬದುಕಿಗೆ ನಮ್ಮೆಲ್ಲರ ಹಾರೈಕೆಗಳಿದೆ. ಬದುಕಿನ ಬಾಳ ಮುಸ್ಸಂಜೆಯಲ್ಲಿ ಭಗವಂತನ ಅನುಗ್ರಹ ನಿಮಗಿರಲಿ ಎನ್ನುವ ಶುಭ ಹಾರೈಕೆ ನಮ್ಮೆಲ್ಲರದು.
ನಮಗೆ ಸೇವೆಯನ್ನ ಕೊಡುವಂತೆ ದೇವರು ಪ್ರಾರ್ಥಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ಶಾಲು ಹಾಕುವವರು ನಮ್ಮೊಂದಿಗಿದ್ದಾರೆ ಶಶಿಧರ್ ಕೆ ಆರ್, ಜೊತೆಗೆ ತಂಗಮಣಿ, ಇನ್ನು ರಾಜಿ ಶಾಜಿ ಕೆ ಹಾರ ಹಾಕ್ತಾರೆ. ನೀವೆಲ್ಲ ಗಮನಿಸಬಹುದು, ಎಲ್ಲರಿಗೂ ಕೂಡ ಲೇಡಿ ಸಿಬ್ಬಂದಿಗಳಿಗೆ ಬೇರೆ ಯೂನಿಫಾರ್ಮ್.
ಕೀರಾಡಿ ಇದರ ಉದ್ಘಾ ಶಾಖಾ ಕಟ್ಟಡವು ಬಹಳ ವರ್ಷಗಳಿಂದ ಬೇಡಿಕೆಯಲ್ಲಿತ್ತು. ಎಲ್ಲ ರೀತಿಯಿಂದ ಅದನ್ನು ವ್ಯವಸ್ಥೆ ಮಾಡುವಂತಹ ವ್ಯವಸ್ಥೆ ನಮ್ಮ ಬ್ಯಾಂಕಿನಿಂದ ಆಗಲಿಲ್ಲ. ಯಾಕಂದ್ರೆ ಹಲವಾರು ಆರ್ಥಿಕ ಪರಿಸ್ಥಿತಿ ಕೂಡ ಇತ್ತು. ಹಾಗೆ ನಾವು ಪ್ರಥಮವಾಗಿ ಕೋಳಿಕೊಪ್ಪಿನಲ್ಲಿ ಒಂದು ಒಂಬತ್ತು ಲಕ್ಷ.